ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತು ಸಿಂಗಲ್ ಸ್ಟೆಪ್ಪಲ್ಲಿ ಅಂದರೆ ಒಂದೇ ಸ್ಟೆಪ್ಪಲ್ಲಿ ಬಿಟ್ಸ್ ಬಳಸ್ಬಿಟ್ಟು krosha ಕುಚ್ಚು ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಸೂಜಿನ ತಗೊಂಡಿದ್ದೀನಿ, ಮತ್ತು ಆರೇಳೆ ದಾರನ ಸುತ್ಕೊಂಡಿದ್ದೀನಿ, ಮತ್ತು ಸ್ಮಾಲ್ ಸೈಜ್ ಬೀಡ್ಸ್ನ ಬಳಸ್ತಾ ಇದ್ದೀನಿ. ಇದೇ ಬೀಡ್ಸ್ ಬಳಸ್ಬಿಟ್ಟು ನಾವು ಒಂದು ಡಿಸೈನ್ನ ಮಾಡುವಂಥ krosha ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ಸು ನೋಡಿ, ಆರೇಳೆ ದಾರನ ಒಂದು ಸತಿ ಲಾಕನ್ನು ಮಾಡ್ಕೊತಾ ಇದ್ದೀನಿ. ಲೇಸ್ ಮೇಲೆ ಚುಚ್ಚಿ ಒಂದು ಲಾಕ್ ಮಾಡಾದಮೇಲೆ ಅದರ ಪಕ್ಕದಲ್ಲಿ ಇನ್ನೊಂದು ಲಾಕನ್ನು ಮಾಡ್ಕೊತೀನಿ. ನೋಡಿ, ಎರಡು ಸತಿ ಲಾಕನ್ನು ಮಾಡ್ಕೋಬೇಕು. ನೋಡಿ, ಫಸ್ಟು ಸ್ಟಾರ್ಟಿಂಗಲ್ಲಿ ಒಂದು ಲಾಕ್ ಮಾಡಿದ್ಮೇಲೆ ಇನ್ನೊಂದು ಲಾಕ್ ಮಾಡಿ ಮತ್ತೆ ಐದು ಚೈನ ಹಾಕ್ಕೊತೀನಿ. ಒಂದು, ಎರಡು, ಮೂರು, ನಾಲ್ಕು ಮತ್ತು ಐದು, ಐದು ಚೈನ್ ಹಾಕ್ಕೊತಾ ಇದ್ದೀನಿ ನಾನು. ಕರೆಕ್ಟಾಗಿ ನೋಡಿಕೊಂಡು ತುಂಬ ಜಾಸ್ತಿ ಎಳೆಯೋಕ್ಕೆ ಹೋಗಬೇಡಿ, ರಿಂಕಲ್ಸ್ ಥರ ಬರುತ್ತೆ. ಸ್ವಲ್ಪ ನೋಡಿ, ಸ್ವಲ್ಪ ಒಳಗಡೆ ತೊಗೊಂಡ್ರೂ ಪರವಾಗಿಲ್ಲ. ಲಾಕನ್ನು ಮಾಡ್ಕೋಬೇಕು. ಸಿಂಗಲ್ krosha ಲಾಕನ್ನು ಲಾಕ್ ಆದರೂ ಅನ್ಬೋದು, ಸಿಂಗಲ್ krosha ಆದರೂ ಅನ್ಬೋದು. ನೋಡಿ, ಇದೇ ಥರ ಒಂದು ಲಾಕನ್ನು ಮಾಡ್ಕೊತಾ ಇದ್ದೀನಿ. ಒಂಥರ ಡಿಫ್ರೆಂಟಾಗಿ ಡಿಸೈನ್ ಇದು. ರೇಷ್ಮೆ ಸೀರೆಗೂ ಹಾಕ್ಕೋಬೋದು, ಬಾರ್ಡ್ರ್ ಸೀರೆಗೂ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಅದರ ಪಕ್ಕದಲ್ಲಿ ಮತ್ತೆ ಇನ್ನೊಂದು ಸತಿ ಸಿಂಗಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ. ಡಿಫ್ರೆಂಟ್ ಆದ ಡಿಸೈನ್ ಸ್ನೇಹಿತರೆ ಇದು. ಎಂಟು ತನಕ ವಾಚ್ ಮಾಡಿ ನೀವು, ಒಂಥರ ಚೆನ್ನಾಗಿರುತ್ತೆ ಡಿಸೈನ್. ನೀವು ಮನೇಲಿ ಟ್ರೈ ಮಾಡಿ. ಮತ್ತು ಅದರ ಪಕ್ಕದಲ್ಲಿ ಸಿಂಗಲ್ krosha, ಒಟ್ಟಲ್ಲಿ ಮೂರು ಸಿಂಗಲ್ krosha ಆಗಿದೆ. ಅದರ ಪಕ್ಕದಲ್ಲಿ ಇನ್ನೊಂದು ನಾಲ್ಕು ಸಿಂಗಲ್ ಕ್ರೋಶನ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ನಾಲ್ಕು ಸಿಂಗಲ್ krosha ಆಗಿದೆ. ಅದರ ಪಕ್ಕ ಪಕ್ಕನೇ ಹಾಕ್ಕೊಂಡಿದ್ದೀನಿ ನಾನು. ಐದು ಚೈನ್ ಆದಮೇಲೆ ನಾಲ್ಕು ಸಿಂಗಲ್ krosha, ನಾಲ್ಕು ಸಿಂಗಲ್ krosha ಆದಮೇಲೆ ದಾರಾನ ಸೂಜಿ ತೆಗಿತಾ ಇದ್ದೀನಿ. ಬೀಡ್ಸ್ನ ಬಳಸ್ಬೋದು. ಇವಾಗ ದಾರಾನ ಮೇಲೆ ಎತ್ಬಿಟ್ಟು ನಾನು ಮೂರು ಬೀಡ್ಸ್ ಇದೆ ಅಲ್ವಾ, ಒಂದೇ ಸತಿ ಮೂರು ಬೀಡ್ಸ್ನ ಹಾಕ್ಕೊತೀನಿ ನಾನು. ನೀವು ಬೇಕಂದರೆ ಚೆನ್ನಾಗಿರುತ್ತೆ ಈ ಥರ. ನಿಮ್ಗೆ ಗೋಲ್ಡ್ ಬೇಡ ಅಂದರೆ, ಗೋಲ್ಡ್ ಕಲರ್ ಬೀಡ್ಸ್ ಬೇಡ ಅಂದರೆ ಸೀರೆ ಯಾವ ಕಲರ್ ಕಲರು ಬೀಡ್ಸ್ ಬರುತ್ತೆ ಇವಾಗ, ಆ ಥರ ಬೀಡ್ಸ್ನ ಬಳಸ್ಬೋದು. ನಾನು ಗೋಲ್ಡ್ ಕಲರು ತ್ರೀ ಬೀಡ್ಸ್ನ ಬಳಸ್ತಾ ಇದ್ದೀನಿ. ಇವಾಗ ನೋಡಿ, ಮೂರು ಬೀಡ್ಸ್ ಬಳಸಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಕಾರ್ನರಲ್ಲಿ ಲಾಕನ್ನು ಮಾಡ್ಕೋಬೇಕು. ಅಂದರೆ ಮೂರು ಸ್ವಲ್ಪ ಲೂಸಾಗಿ ತಗೋಬೇಕು. ಬೀಡ್ಸ್ನ ಲಾಕ್ ಮಾಡ್ಕೊಂಡಿದ್ದೀನಿ. ಬೀಡ್ಸ್ನ ಲಾಕ್ ಮಾಡಾದಮೇಲೆ ನಾನು ನೋಡಿ ಇವಾಗ ಮೂರು ಬೀಡ್ಸ್ ತೋರ ತೋರಿಸ್ತಾ ಇದ್ದೀನಿ. ಈ ಥರ ಹಾಕ್ಕೊಂಡು ಲಾಕ್ ಬೇಡ, ಲಾಕ್ನ ತೆಗೆದ್ಬಿಟ್ಟೆ ಸ್ನೇಹಿತರೆ. ಇವಾಗ ಲಾಕ್ ಮಾಡೋದು ಬೇಡ ಅಂದ್ಬಿಟ್ಟು ಹಾಗೆ ನೋಡಿ ಸ್ವಲ್ಪ ರಿಂಗ್ ಥರ ರಿಂಗ್ ಥರ ಬರುತ್ತಲ್ಲ, ಆ ಥರ ರಿಂಗ್ ಥರ ಸ್ವಲ್ಪ ದಾರಾನ ಲೂಸ್ ಬಿಟ್ಟು ರಿಂಗ್ ಥರ ಸ್ವಲ್ಪ ಚುಚ್ಚಿ, ಲೇಸ್ ಮೇಲೆ ಚುಚ್ಚಿ ಒಂದು ಸಿಂಗಲ್ ಕ್ರೋಶನ ಮಾಡ್ಕೊತೀನಿ ನಾನು. ಸಿಂಗ್ ಸಿಂಪಲಾಗಿ ನೋಡಿ ಈ ಥರ ಚುಚ್ಚಿ ಲಾಕ್ ಮಾಡೋಣ ಅಂದ್ಕೊಂಡೆ, ಲಾಕ್ ಬೇಡ ಅಂದೆ. ಆಮೇಲೆ ಲಾಕ್ ಮಾಡಿದರೆ ಥ್ರೆಡ್ ಹಂಗೆ ಬರುತ್ತಲ್ಲ, ಹಾಗಾಗಿಬಿಟ್ಟು ಲಾಕ್ ಬೇಡ ಅನಿಸ್ತು. ಅದಕ್ಕೆ ಲಾಕನ್ನು ಮಾಡಿಲ್ಲ ಬೀಡ್ಸ್ ಹಾಕಿದ್ಮೇಲೆ ಸ್ನೇಹಿತರೆ. ನೋಡಿ, ಈ ಥರ ನೋಡಿ, ತ್ರೀ ಬೀಡ್ಸ್ ಬಳಸಿದ್ಮೇಲೆ ಈ ಥರ ಸ್ವಲ್ಪ ಕಾರ್ನರಲ್ಲಿ ಮೂರು ಬೀಡ್ಸ್ ಇದೆ ಅಲ್ವಾ, ಎರಡು ಮತ್ತು ಒಂದು ನೋಡಿ ಹೀಗೆ ಕಾಣಿಸುತ್ತೆ. ಒಂಥರ ಡಿಫ್ರೆಂಟಾಗಿ ಡಿಸೈನ್ ಇದು. ಮತ್ತು ಅದರ ಪಕ್ಕದಲ್ಲಿ ನಾನು ಇನ್ನೊಂದು ಸಿಂಗಲ್ ಕ್ರೋಶನ ಹಾಕ್ಕೊತ ಇದ್ದೀನಿ. ನೋಡಿ, ಅದರ ಪಕ್ಕದಲ್ಲಿ ಮತ್ತೆ ನಾನು ನಾಲ್ಕು ಸಿಂಗಲ್ ಕ್ರೋಶನ ಹಾಕ್ಕೊತೀನಿ. ಸೇಮ್ ಸಿಂಗಲ್ krosha ಸ್ಟಾರ್ಟಿಂಗಲ್ಲಿ ಎಷ್ಟು ಸಿಂಗಲ್ krosha ಹಾಕ್ಕೊತೇವಲ್ಲ ಅದೇ ಇದರಲ್ಲಿ ಸಿಂಗಲ್ ಕ್ರೋಶನ ಹಾಕ್ಕೋಬೇಕು. ಒಂದರಲ್ಲಿ ಜಾಸ್ತಿ ಒಂದರಲ್ಲಿ ಕಡಿಮೆ ಹಾಕಿದರೆ ಡಿಸೈನ್ ಚೆನ್ನಾಗಿ ಬರಲ್ಲ. ನಾವು ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲಿ ನಾಲ್ಕು ಸಿಂಗಲ್ krosha ಹಾಕಿದ್ದೇವಲ್ಲ, ಮತ್ತು ಸೆಕೆಂಡು ಅದೇ ಫುಲ್ ಸೀರೆಗೆ ನಾಲ್ಕು ನಾಲ್ಕು ಸಿಂಗಲ್ ಕ್ರೋಶನ ಹಾಕಿ ಮತ್ತೆ ಮೂರು ಬೀಡ್ಸ್ನ ಬಳಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಮತ್ತು ಮೂರು ಬೀಡ್ಸ್ನ ಬಳಸ್ಬಿಟ್ಟು ಸೇಮ್ ಅದೇ ಥರ ಕಾರ್ನರಲ್ಲಿ ಅಂದರೆ ಸ್ವಲ್ಪ ಬೀಡ್ಸು ಒಂದು ಬೀಡ್ಸು ಕ್ರಾಸಾಗಿ ಬರಬೇಕು, ಅದೇ ಥರ ಸ್ವಲ್ಪ ನೋಡಿಕೊಂಡು ಲೇಸ್ ಮೇಲೆ ನೋಡಿ ಚುಚ್ಚಿ ಆ ದಾರ ಎಳ್ಕೊಂಬಂದು ಮತ್ತು ಅದನ್ನ ಲಾಕನ್ನು ಮಾಡ್ಕೋಬೇಕು. ನೋಡಿ, ಸಿಂಗಲ್ krosha ಒಂಥರ ಡಿಫ್ರೆಂಟ್ ಡಿಸೈನ್ ಸ್ನೇಹಿತರೆ, ಇದು ತುಂಬ ಲುಕ್ ಕೊಡುತ್ತೆ. ಫುಲ್ ಎಂಡ್ ತನಕ ನೋಡಿ ನಿಮಗೆ ಅರ್ಥ ಆಗುತ್ತೆ, ಚೆನ್ನಾಗಿದೆ ಡಿಸೈನ್. ಇದೇ ಥರ ಸ್ವಲ್ಪ ಕ್ರಾಸಾಗಿ ಕಾಣಿಸ್ತಾ ಐತಲ್ವ ನೋಡಿ, ಎರಡು ಬೀಡ್ಸು ಮೂರು ಮೂರು ಬೀಡ್ಸು ನಾನು ಎರಡು ಜಾಗದಲ್ಲಿ ಹಾಕಿದ್ದೀನಿ. ಇವಾಗ ನೋಡಿ ಮತ್ತೆ ಐದು ಚೈನ ಹಾಕ್ಕೊತೀನಿ. ಐದು ಚೈನ ಹಾಕಿದ್ಮೇಲೆ ಕರೆಕ್ಟಾಗಿ ಲಾಕನ್ನು ಮಾಡ್ಕೊತಾ ಇದ್ದೀನಿ. ನೋಡಿ, ಚು ಲೇಸ್ ಮೇಲೆ ಚುಚ್ಚಿ ಮತ್ತೆ ಒಂದು ಸತಿ ಸಿಂಗಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ. ಮತ್ತು ಐದು ಚೈನ ಹಾಕ್ಕೊತೀನಿ ಸ್ನೇಹಿತರೆ. ನಿಮ್ಗೆ ಬೇಕಂದರೆ ನಾನು ಕುಚ್ಚಿಗೆ ಇಲ್ಲಿ ಡಬಲ್ ಡಬಲ್ ಕುಚ್ಚು ಕಟ್ಟೋಕ್ಕೆ ಐದು ಚೈನ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಡಬಲ್ ಕುಚ್ಚು ಬರಬೇಕು, ಹಾಗಾಗಿಬಿಟ್ಟು ಡಬಲ್ ಸತಿ ಅಂದರೆ ಎರಡು ಸತಿ ಐದೈದು ಚೈನ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಒಂದು ಸ್ಕಿಪ್ ಮಾಡಿಬಿಡಿ, ಮತ್ತು ಇನ್ನೊಂದು ಚೈನ್ ಐದು ಚೈನ್ ಒಂದು ಸತಿ ಮಾತ್ರ ಹಾಕ್ಕೋಬೋದು ಸ್ನೇಹಿತರೆ. ನಾನಿಲ್ಲಿ ಡಬಲ್ ಚೈನ್ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಐದೈದು ಚೈನು ಡಬಲ್ ಸತಿ ಕುಚ್ಚು ಕಟ್ಟೋಕ್ಕೆ ಹಾಕ್ಕೊಂಡಿದ್ದೀನಿ. ಮತ್ತು ನಾಲ್ಕು ಸತಿ ಸಿಂಗಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ ನೋಡಿ. ಸೇಮು ನಾಲ್ಕು ಸಿಂಗಲ್ krosha ಆದಮೇಲೆ ಮತ್ತೆ ಮೂರು ಬೀಡ್ಸ್ನ ಬಳಸ್ತಾ ಇದ್ದೀನಿ. ಮತ್ತು ಮೂರು ಬೀಡ್ಸ್ ಬಳಸಿದ ಮೇಲೆ ಅದು ಕರೆಕ್ಟಾಗಿ ಆವಾಗಲೇ ತೋರಿಸಿದ್ನಲ್ಲ, ಕ್ರಾಸಾಗೇ ಬರಬೇಕು. ಒಂಥರ ಡಿಫ್ರೆಂಟ್ ಆದ ಡಿಸೈನ್ ಸ್ನೇಹಿತರೆ. ನೋಡಿ, ಕ್ರಾಸಾಗಿ ಹೀಗೆ ಲಾಕನ್ನು ಮಾಡ್ಕೋಬೇಕು. ನೋಡಿ, ಸಿಂಗಲ್ krosha three ಮಣಿ ಬಳಸಿ ಒಂದು ಕ್ರಾಸಾಗಿ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ನೋಡಿ, ಈ ಥರ ಡಿಸೈನ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಈ ಥರ ಡಿಸೈನು, ನೋಡ್ತಾ ಇರ್ಬೋದು. ಮತ್ತು ಅದರ ಪಕ್ಕದಲ್ಲಿ ಇನ್ನೊಂದು ಲಾಕನ್ನು ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಮತ್ತು ಇನ್ನೊಂದು ಸತಿ ಲಾಕ್ ಅಂದರೆ ಒಟ್ಟಿನಲ್ಲಿ ನಾಲ್ಕು ಸತಿ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ನಾವು ಸ್ಟಾರ್ಟಿಂಗಲ್ಲಿ ನಾಲ್ಕು ಮಾಡಿದ್ದೇವಲ್ಲ, ಅದೇ ಥರ ನಾಲ್ಕು ಸಿಂಗಲ್ krosha ಮಾಡಿದ್ಮೇಲೆ ಮತ್ತೆ ಮೂರು ಬೀಡ್ಸ್ನ ಬಳಸ್ತಾ ಇದ್ದೀನಿ. ಮೂರು ಬೀಡ್ಸ್ನ ಬಳಸ್ಬಿಟ್ಟು ಸೇಮ್ ಅದೇ ಥರ ಇನ್ನೊಂದು ಸತಿ ಮೂರು ಬೀಡ್ಸ್ನ ಕ್ರಾಸಲ್ಲಿ ಲಾಕನ್ನು ಮಾಡ್ಕೊತಾ ಇರೋದು.
ನೋಡಿ ಈ ಥರ ಬರುತ್ತೆ, ತುಂಬ ಲುಕ್ ಕೊಡುತ್ತೆ ಡಿಸೈನ್. ನೋಡ್ತಾ ಇರ್ಬೋದು. ಕುಚ್ಚು ನಾನು ಡಬಲ್ ಸತಿ ಕಟ್ಟೋಕ್ಕೆ ಅಂತ ಹಾಕ್ಕೊಂಡಿದ್ದೀನಿ, ನಿಮಗೆ ಬೇಕಂದರೆ ಸಿಂಗಲ್ ಸತಿನ ಹಾಕೋಬೋದು ಸ್ನೇಹಿತರೆ. ಮತ್ತು ನಾನಿಲ್ಲಿ ಅದರ ಪಕ್ಕದಲ್ಲಿ ಮತ್ತೆ ನಾಲ್ಕು ಸಿಂಗಲ್ ಕ್ರೋಶನ ಮಾಡ್ಕೊತೀನಿ. ಸೇಮ್ ಒಂದು ಸತಿ ನಾವು ಮೂರು ಹಾಕ್ಕೊಂಡ್ರೆ ಮೂರೇ ಹಾಕ್ಕೋಬೇಕು, ಮತ್ತು ನಾಲ್ಕು ಹಾಕ್ಕೊಂಡ್ರೆ ನಾಲ್ಕನ್ನೇ ಹಾಕ್ಕೋಬೇಕು. ನಾವು ಒಂದರಲ್ಲಿ ಜಾಸ್ತಿ ಒಂದರಲ್ಲಿ ಕಡಿಮೆ ಮಾಡಬಾರ್ದು ಸ್ನೇಹಿತರೆ. ನೋಡಿ ಇದೇ ಥರ ಫುಲ್ಲು ಇಷ್ಟು ದೂರ ಹಾಕ್ಕೊಂಡ್ಬಂದಿದ್ದೀನಿ. ಮೂರು ಬೀಡ್ಸು, ಎರಡು ಕುಚ್ಚು. ಇದೇ ಥರ ಇವಾಗ ಥ್ರೆಡ್ನ ಕಟ್ ಮಾಡ್ಕೊತೀನಿ. ಲಾಸ್ಟಲ್ಲಿ ಎರಡು ಚೈನ್ ಅಂದರೆ ಕ್ರೋಶ ಕುಚ್ಚು ಕಟ್ಟೋಕ್ಕೆ ಕುಚ್ಚು ಬೇಕಲ್ವ ಡಬಲ್ ಡಬಲು, ಅದಕ್ಕೋಸ್ಕರ ನೋಡಿ ಈ ಥರ ಬಂದಿದೆ. ಸಿಂಪಲ್ ಆದ ಡಿಸೈನ್, ನೀವು ಒಂದ್ಸತಿ ಟ್ರೈ ಮಾಡಿ ಸ್ನೇಹಿತರೆ. ಇದಕ್ಕೆ ಕುಚ್ಚು ಕಟ್ಬಿಟ್ಟು ತೋರಿಸ್ತೀನಿ. ನೋಡಿ ಕುಚ್ಚು ಕಟ್ಟಿದ್ದೀನಿ ಡಬಲ್ ಡಬಲ್ ಕಲರ್ ನಾನು. ನೀವು ಬೇಕಂದರೆ ಸಿಂಗಲ್ ಕಲರ್ ಒಂದೇ ಕುಚ್ಚನ್ನು ಕಟ್ಕೋಬೋದು ಸ್ನೇಹಿತರೆ. ನಾನಿಲ್ಲಿ ಡಬಲ್ ಕಲರ್ ಅಂದರೆ ಡಬಲ್ ಕುಚ್ಚನ್ನು ಕಟ್ಬಿಟ್ಟು ಸೇರ್ ಮಾಡಿದ್ದೀನಿ. ಇದು ಡಿಸೈನ್ ತುಂಬ ಈಸಿಯಾಗಿ ತುಂಬ ಸಿಂಪಲ್ ಆದ ಡಿಸೈನ್ ಸ್ನೇಹಿತರೆ, ತುಂಬ ಲುಕ್ ಕೊಡು ಸಿಂಪಲ್ ಆದ krosha ಕುಚ್ಚು ಡಿಸೈನ್ ಈ ಥರ ರೆಡಿಯಾಗಿದೆ ನೋಡಿ ಸ್ನೇಹಿತರೆ. ಯಾರಿಗಾದರೂ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ನ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಒಳ್ಳೆ ಡಿಸೈನ್ನ ತರ್ತೀನಿ. ಮತ್ತೆ ನೆಕ್ಸ್ಟ್ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.